ನಿನ್ನ ಕಂಡು ವಾಲುತ್ತಿದೆ ರಾಣಿ, ಎಲ್ಲಿ ಓಡುವೆ? ಓಡಬೇಡ, ನಿಲ್ಲು, ಕೈ ಎತ್ತು, ಕೈ ಎತ್ತು, ಕೈ ಎತ್ತು. ಕೋಳಿ ಅಂಕ ಅಡ್ಡೆ ಗೊತ್ತಾಗಿದೆ. ಅದನ್ನು ನಡೆಸ್ತಿರುವ ರಾಣಿಯನ್ನು ಹಿಡಿಯಲು ನಮಗೆ ರಿವಾಲ್ವರು ಸಿಕ್ಕಾಗಿದೆ. ಇನ್ನೇನು ತಡ, ಮತ್ತೆ ನುಗ್ಗೇ ಬಿಡೋಣ. ಮದ್ದು ಗುಂಡುಗಳು ರೆಡಿಯಾಗಿವೆ. ಇನ್ನೇನು ಅದರಿಂದ ಒಂದು ತೆಗೆದು ಈ ಮದ್ದು ಗುಂಡನ್ನು ಅದಕ್ಕೆ ಹಾಕಿಯೇ ಬಿಡುತ್ತೇನೆ. ಠಡನ್ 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 ಡಿಂಚಿಕ್ ಚ. ಬಿಡುವುದಿಲ್ಲ, ನಮ್ಮ ಬಂದೂಕು ರೆಡಿಯಾಗಿದೆ, ನೋಡ್ತಾ ಇರಿ. ಮತ್ತೇನು ತಡ, ಹೊರಡಿಯೇ ಬಿಡುತ್ತೇನೆ. ಮೊದಲ ಬಾರಿ ರಾಣಿನ ಹಿಡಿಯೋಕೆ ಚಾಲೆಂಜ್ ಕೊಟ್ಟಿದ್ದಾರೆ. ಈಗ ನಾನು ಹೋಗಿ ರಾಣಿಯನ್ನ ಹಿಡಿತೇನೆ. ಆರ್ಡರ್ ಕೊಟ್ಟಾಗಿದೆ. ಎಲ್ಲಿದ್ದಾಳೆ ಅಂತ ಗೊತ್ತಿಲ್ಲ. ಎಲ್ಲಿರುವಳು ರಾಣಿ? ಎಲ್ಲಿರುವಳು ರಾಣಿಯನ್ನು ಹುಡುಕುವುದು. ಅಲ್ಲಿದ್ದಾಳೆ ನೋಡಿ ರಾಣಿ. ಓ, ಅಲ್ಲ ಬಲ್ಪರೆಜ್ಜಿ, ಹ್ಯಾಂಡ್ಸ್ ಅಪ್, ಹ್ಯಾಂಡ್ಸ್ ಅಪ್, ಕೈ ದೆರ್ಪಿ, ಕೈ ಕೈ ದೆರ್ಪಿ, ಕೈ ದೆರ್ಪಿ, ಬೇಗ, ಹ್ಯಾಂಡ್ಸ್ ಅಪ್, ಹ್ಯಾಂಡ್ಸ್ ಅಪ್. ರಾಣಿ, ನಾಲ್ಕು ದಿಕ್ಕುಗಳಲ್ಲಿ ನಾವು ರೌಂಡ್ ಅಪ್ ಮಾಡಿದ್ದೇವೆ. ನೀವು ಓಡುವಾಗೆಲ್ಲ ಕೈ ಎತ್ತಿ, ಹ್ಯಾಂಡ್ಸ್ ಅಪ್, ಹ್ಯಾಂಡ್ಸ್ ಅಪ್, ಕೈ ಎತ್ತಿ, ಎರಡು ಎರಡು ಕೈ ಎತ್ತಿ, ಎರಡು, ಬೇಗ, ಎರಡು ಕೈ ಮೇಲೆ ಎತ್ತಿ. ಎಸ್, ಓಡ್ಲಿಕ್ಕಿಲ್ಲ. ಯಾ ಆ ಓಡುವಾಗೆಲ್ಲ, ನೀವು ಓಡುವಾಗೆಲ್ಲ ಎರಡು ಕೈ ಎತ್ತಿ. ಎಸ್ ಎಸ್ ಎಸ್, ಹಿಡೀರಿ ಅವಳನ್ನು. ಒಂದು ಗುಂಡು ಬಿಟ್ಟ ಕಾರಣದಿಂದ ನಿನ್ನ ಕಂಡು ವಾಲುತ್ತಿದೆ ರಾಣಿ, ಎಲ್ಲಿ ಓಡುವೆ? ಅಷ್ಟು ಹೆದರಿಕೆ. ಏ, ಇನ್ನು ಓಡಲಾರೆ ನೀನು, ನನ್ನ ಕೈಗೆ ಸಿಕ್ಕಿ ಆಗಿದೆ. ಹ್ಯಾಂಡ್ಸ್ ಅಪ್, ಹ್ಯಾಂಡ್ಸ್ ಅಪ್, ಕೈ ಎತ್ತು. ಎಸ್, ಓಡಬೇಡ, ಓಡಬೇಡ, ನಿಲ್ಲು, ಕೈ ಎತ್ತು, ಕೈ ಎತ್ತು, ಕೈ ಎತ್ತು. ಎಸ್, ನಾನು ಬಿಡಲ್ಲ. ಎಲ್ಲ ಸರ್ಪಗಾವಲಿದೆ ನಮ್ಮ ಸುತ್ತಮುತ್ತ. ಕೈ ಎತ್ತಿ. ಎಸ್, ಕೈ ಎತ್ತಿ, ಕೈ ಎತ್ತಿ. ಬನ್ನಿ, ಹತ್ತಿ ಕುಳಿತುಕೊಳ್ಳಿ. ಐಸ ರುದ್ರೈಸ, 10 ರೂಪಾಯಿಗೊಂದು ಎಗ್ ರೈಸ್. ನಾವು ಗೆದ್ದು ಬಿಟ್ಟೆವು. ಏ.